Shivarajkumar ಅವರು ಚಿತ್ರ ಜೀವನದಲ್ಲಿ ಸಾಕಷ್ಟು ನಟಿಮಣಿಯರ ಜೊತೆ ಸ್ಕ್ರೀನ್ ಶೇರ್ ಮಾಡಿಕೊಂಡಿದ್ದಾರೆ. ಅವರಿಗೆ ಮೂವರು ನಟಿಯರಂದ್ರೆ ಬಹಳ ಇಷ್ಟ ಅಂತೆ. ಆ ಮೂವರಲ್ಲಿ ಒಬ್ಬರು ಕನ್ನಡದವರು ಇದ್ದಾರೆ. ಯಾರು ಆ ನಟಿ? ಬನ್ನಿ ನೋಡೋಣ. ಹ್ಯಾಟ್ರಿಕ್ ಹೀರೋ shivarajkumar ಅವರಿಗೆ ನೃತ್ಯದ ಬಗ್ಗೆ ವಿಶೇಷ ಪ್ರೀತಿ ಇದೆ. ಈ ವಯಸ್ಸಿನಲ್ಲೂ ಯುವಕರಂತೆ ಡ್ಯಾನ್ಸ್ ಮಾಡ್ತಾರೆ. ಅದೆಷ್ಟು ಎನರ್ಜಿ ಇದೆಯಪ್ಪ ಅನ್ನುವ ಹಾಗೆ ನೃತ್ಯ ಮಾಡ್ತಾರೆ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ವೇದಿಕೆ ಮೇಲೆ ಅದರ ಝಲಕ್ ಬರ್ತಾನೆ ಇರುತ್ತೆ. ಆ ರೀತಿಯ shivanna ನ ಫೇವರೇಟ್ ನಟಿಯರು ಒಬ್ಬರಲ್ಲ ಇಬ್ಬರಲ್ಲ ಮೂರು ಜನ ಇದ್ದಾರೆ. ಅದರಲ್ಲಿ ಒಬ್ಬರು ಕನ್ನಡದ ನಟಿನೇ ಆಗಿದ್ದಾರೆ. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಎಲ್ಲಿದೆ ನೋಡಿ. shivarajkumar ತುಂಬಾನೇ ಇಷ್ಟಪಡುವ ಮತ್ತು ಗೌರವಿಸೋ ನಟಿ ಯಾರು, ಫೇವರೇಟ್ ಯಾರಿರಬಹುದು? ಈ ಒಂದು ಪ್ರಶ್ನೆಗೆ ಉತ್ತರ ರೂಪದಲ್ಲಿ ಒಂದು ಹೆಸರು ಬರುತ್ತೆ. ಅದು ತಮ್ಮ ಮೊದಲ ಚಿತ್ರದ ನಾಯಕಿ ಸುಧಾರಾಣಿ ಅಂತಲೇ ಹೇಳ್ಬೋದು. ಅದು ಎಲ್ರಿಗೂ ಗೊತ್ತಿರೋ ವಿಷಯವೇ ಆಗಿದೆ. ಆದ್ರೆ ಈ ವಿಚಾರದ ಹೊರತಾಗಿಯೂ shivanna ನಿಗೆ ಇನ್ನೂ ಮೂವರು ನಟಿಯರು ತುಂಬಾನೇ ಇಷ್ಟ ಆಗ್ತಾರೆ. ಆದ್ರೆ ಅದು ಡ್ಯಾನ್ಸ್ ವಿಚಾರದಲ್ಲೇ ನೋಡಿ. ಅದ್ಯಾರು ಅಂತ ಬಂದ್ರೆ ಅಲ್ಲಿ ಇಬ್ಬರು ಬಾಲಿವುಡ್ ನಟಿಯರ ಹೆಸರು ಬರುತ್ತೆ. ಶ್ರೀದೇವಿ ಮತ್ತು ಮಾಧುರಿ ದೀಕ್ಷಿತ್ ಅಂದ್ರೆ shivannaಗೆ ತುಂಬಾನೇ ಇಷ್ಟ ಆಗ್ತಾರೆ. ಇವರ ನೃತ್ಯ ಮಾಡುವ ರೀತಿ ಮತ್ತು ಅವರ ಅಪಿರಿಯನ್ಸ್ shivannaಗೆ ತುಂಬಾನೇ ಇಷ್ಟ ಆಗುತ್ತೆ. ಈ ವಿಷಯವನ್ನ ಹೇಳುವ shivanna ನಿಗೆ ಕನ್ನಡದ ನಟಿಯೊಬ್ಬರು ಕೂಡ ಇಷ್ಟ ಆಗ್ತಾರೆ. ಅದು ಕೂಡ ಡ್ಯಾನ್ಸ್ ವಿಷಯದಲ್ಲೇ ಅಂತ ಮತ್ತೊಮ್ಮೆ ಹೇಳ್ಬೋದು. ನಿಶ್ವಿಕಾ ನಾಯ್ಡು ಡ್ಯಾನ್ಸ್ ಮಾಡೋ ರೀತಿ shivanna ಅವರಿಗೆ ಇಷ್ಟ ಆಗುತ್ತೆ. ಅದನ್ನ ಕಿಲಾಡಿ ಜೂನಿಯರ್ಸ್ ಡಿ ಕೆ ಡಿ ಮಹಾಸಂಗಮ ವೇದಿಕೆಯಲ್ಲಿಯೇ shivanna ಹೇಳಿದ್ದಾರೆ. ನಿಶ್ವಿಕಾ ನಾಯ್ಡು ತುಂಬಾನೇ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಇವರ ಚಿತ್ರ ಒಂದರ ಹಾಡನ್ನ ಐವತ್ತು ಸಲ ನೋಡಿದ್ದೇನೆ ಅಂತಲೂ shivanna ಹೇಳ್ಕೊಂಡಿದ್ದಾರೆ. ಈ ಹಿಂದೆ shivanna ಮತ್ತು ನಿಶ್ವಿಕಾ ನಾಯ್ಡು ತೆರೆ ಹಂಚಿಕೊಂಡಿದ್ದಾರೆ. ಕರಟಕ ದಮನಕ ಚಿತ್ರದಲ್ಲಿ ಇವರು ನಟಿಸಿದ್ದಾರೆ. ಆದ್ರೆ ನಿಶ್ವಿಕಾ ನಾಯ್ಡು ಇಲ್ಲಿ ಪ್ರಭುದೇವ್ ಪೇರ ಆಗಿದ್ರು. shivanna ಅವರಿಗೆ ಇಲ್ಲಿ ಪ್ರಿಯಾ ಆನಂದ್ ಜೋಡಿ ಆಗಿದ್ರು ನೋಡಿ. shivanna ಡಿ ಕೆ ಡಿ ವೇದಿಕೆಯಲ್ಲಿ ತಮ್ಮ ಜೀವನದ ಸಾಕಷ್ಟು ವಿಷಯಗಳನ್ನ ಹೇಳ್ಕೊಂಡಿದ್ದಾರೆ. ಇದರೊಟ್ಟಿಗೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ವೇದಿಕೆಯಲ್ಲಿ ಶಿವರಾಜೋತ್ಸವ ಅಂತಲೂ ಮಾಡಿದ್ದಾರೆ. ಹಾಗಾಗಿಯೇ ಸ್ಪರ್ಧಿಗಳು shivanna ನ ಚಿತ್ರದ ಹಾಡಿಗೆ ನೃತ್ಯ ಮಾಡಿದ್ದಾರೆ. shivanna ಅವರಿಗೆ ವಿಶೇಷವಾಗಿ ಗೌರವ ಸಲ್ಲಿಸಿದ್ದಾರೆ ಅಂತಲೂ ಹೇಳ್ಬೋದು.